ಚಳಿಗಾಲದಲ್ಲಿ ಮಂಡಿ ನೋವು, ಸೊಂಟ ನೋವು ಹೆಚ್ಚಾಗಲು ಕಾರಣ ಕೀಲುಗಳಲ್ಲಿ ರಕ್ತ ಸಂಚಾರವು ಕಡಿಮೆಯಾಗುವುದರಿಂದ ಸ್ನಾಯುಗಳು ಬಿಗಿಯಾಗಿ ಹೆಚ್ಚು ನೋವು ಉಂಟು ಮಾಡುತ್ತದೆ. Amrith Noni Artho Plus ರಕ್ತ ಸಂಚಾರವನ್ನು ಸರಾಗಗೊಳಿಸಿ, ಸ್ನಾಯುಗಳನ್ನು ಸಡಿಲಗೊಳಿಸಿ, ನೋವನ್ನು ಕಡಿಮೆ ಮಾಡುತ್ತದೆ. 3 ತಿಂಗಳಲ್ಲೇ ಇದರ ಫಲಿತಾಂಶವನ್ನ ತಿಳಿದುಕೊಳ್ಳುವಿರಿ. Amrith Noni Artho Plus ಲಕ್ಷಾಂತರ ಜನರು ಬಳಸಿ ನೋವು ರಹಿತ ಜೀವನ ನಡೆಸುತ್ತಿದ್ದಾರೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇವತ್ತಿನಿಂದ ಆರಂಭ ಆದಂತ ಜಂಟಿ ಅಧಿವೇಶನಕ್ಕೆ ಸಂಬಂಧಪಟ್ಟ ಹಾಗೆ ಇಡೀ ರಾಜ್ಯದ ಜನರಿಗೆ ಕುತೂಹಲ ಇತ್ತು. ಎಲ್ಲರೂ ಕೂಡ ನಿರೀಕ್ಷೆ ಮಾಡ್ತಾ ಇದ್ರು, ಏನಾದ್ರೂ ಒಂದು ಹೈಡ್ರಾಮಾ ಆಗಬಹುದು ಇವತ್ತು ಸದನದಲ್ಲಿ ಅಂತ ಹೇಳಿ. ನಿರೀಕ್ಷೆ ಮಾಡಿದ ರೀತಿಯಲ್ಲಿಯೇ ಇವತ್ತಿನ ಸದನ ಹೈಡ್ರಾಮಕ್ಕೆ ಸಾಕ್ಷಿಯಾಗಿದೆ. ರಾಜ್ಯಪಾಲರು ಹೊರನಡೆಯುವಂತ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕರು ರಾಜ್ಯಪಾಲರಿಗೆ ಅಡ್ಡ ಹಾಕಿದ್ದಾರೆ. ಹೀಗಾಗಿ ಅಲ್ಲೊಂದಷ್ಟು ಹೊತ್ತುಗಳ ಕಾಲ ನೂಕಾಟ, ತಳ್ಳಾಟ ಅಂತದೆಲ್ಲವೂ ಕೂಡ ನಡೀತು. ಒಂದು ರೀತಿಯಲ್ಲಿ ಗಲಿಬಿಲಿಯ ವಾತಾವರಣವೂ ಕೂಡ ನಿರ್ಮಾಣ ಆಯಿತು. ಹಾಗಾದ್ರೆ ಆ ರೀತಿಯಾದಂಥ ವಾತಾವರಣ ನಿರ್ಮಾಣ ಆಗಿದ್ ಯಾಕೆ, ಇವತ್ತಾದಂಥ ಬೆಳವಣಿಗೆ ಏನು, ಒಂದಷ್ಟು ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಅನ್ನ ಗಮನಿಸ್ತಾ ಹೋಗೋಣ. ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತ ವಿಚಾರ ಇದು. ನಮ್ಮ ರಾಜ್ಯದ ಪ್ರಮುಖವಾದಂತ ಬೆಳವಣಿಗೆ ಇದು. ಏನೇನು ಗಮನಿಸ್ತಾ ಹೋಗೋಣ. ಬಂಧುಗಳೇ, ಜಂಟಿ ಅಧಿವೇಶನ ವರ್ಷದ ಆರಂಭದಲ್ಲಿ ನಡೆಯುವಂತಹ ಅಧಿವೇಶನ ಅದು. ಹೀಗಾಗಿ ಜಂಟಿ ಅಧಿವೇಶನಕ್ಕೆ ಸಚಿವ ಸಂಪುಟ ಒಪ್ಪಿಗೆಯನ್ನು ಕೊಡುತ್ತೆ. ಅಂತಿಮವಾಗಿ ರಾಜ್ಯಪಾಲರ ಗಮನಕ್ಕೂ ಕೂಡ ವಿಚಾರ ಹೋಗುತ್ತೆ, ರಾಜ್ಯಪಾಲರು ಕೂಡ ಅನುಮೋದನೆಯನ್ನು ಕೊಡ್ತಾರೆ. ಹೀಗಾಗಿ ಜಂಟಿ ಅಧಿವೇಶನಕ್ಕೆ ಸಂಬಂಧಪಟ್ಟ ಹಾಗೆ 22ನೇ ತಾರೀಕಿನಿಂದ ಅಂತ ಹೇಳಿ ಅಧಿಸೂಚನೆಯನ್ನು ಕೂಡ ಹೊರಡಿಸಲಾಗುತ್ತೆ. ಹಾಗೆ ಸಚಿವ ಸಂಪುಟ ಸಭೆಯಲ್ಲಿ ಒಂದು ಭಾಷಣಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಒಪ್ಪಿಗೆಯನ್ನು ಸೂಚಿಸಲಾಗುತ್ತೆ. ಪ್ರಮುಖವಾಗಿ ಆ ಭಾಷಣದಲ್ಲಿ ಇದ್ದಂತ ವಿಚಾರ ಏನಪ್ಪಾ ಅಂದ್ರೆ ಕೇಂದ್ರ ಸರ್ಕಾರವನ್ನ ಟೀಕಿಸೋದು, ಅಥವಾ ಈ ಜಂಟಿ ಒಂದು ಅಧಿವೇಶನದ ಪ್ರಮುಖವಾದಂತ ಉದ್ದೇಶವೇ ಅದು. ಮನ್ರೇಗಾ ಯೋಜನೆ, ಉದ್ಯೋಗ ಖಾತ್ರಿ ಯೋಜನೆ ಇತ್ತಲ್ಲ, ಅದರ ಮರುನಾಮಕರಣವನ್ನ ಮಾಡಲಾಗಿದೆ. ಅದರಲ್ಲಿ ಒಂದಷ್ಟು ಬೇರೆ ಬೇರೆ ಬದಲಾವಣೆಯನ್ನು ಕೂಡ ಮಾಡಲಾಗಿದೆ. ಒಂದಷ್ಟು ತಿದ್ದುಪಡಿಯನ್ನ ಮಾಡಿ ಅಂತಿಮವಾಗಿ ಅದಕ್ಕೊಂದು ಕಾನೂನು ರೂಪವನ್ನ ಕೊಡಲಾಗಿದೆ. ರಾಷ್ಟ್ರಪತಿಗಳು ಕೂಡ ಅದಕ್ಕೆ ಅಂಕಿತವನ್ನು ಹಾಕಿದ್ದಾರೆ. ಮುಂಚೆ ಮನ್ರೇಗಾ ಅಂತ ಇತ್ತು, ಮಹಾತ್ಮ ಗಾಂಧೀಜಿ ಹೆಸರಿತ್ತು. ಅದಾದ ಬಳಿಕ ಈಗ ಅದು VBG Ramji ಅಂತ ಆಗಿದೆ. ಮಹಾತ್ಮ ಗಾಂಧೀಜಿ ಹೆಸರನ್ನ ಕೈ ಬಿಡಲಾಗಿದೆ. ಕಾಂಗ್ರೆಸ್ ನಾಯಕರು ಅದಕ್ಕೆ ತೀವ್ರವಾದಂತಹ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ಒಂದು ಮಹಾತ್ಮ ಗಾಂಧೀಜಿ ಹೆಸರನ್ನ ಕೈಬಿಟ್ಟಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಮತ್ತೊಂದು ಅದರಲ್ಲಿ ಸಾಕಷ್ಟು ತಿದ್ದುಪಡಿಯನ್ನ ತರುವ ಮೂಲಕ ಜನರ ಉದ್ಯೋಗದ ಹಕ್ಕನ್ನ ಕೇಂದ್ರ ಸರ್ಕಾರ ಕಿತ್ಕೊಳ್ತಿದೆ ಎನ್ನುವ ರೀತಿಯಲ್ಲೂ ಕೂಡ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ಒಟ್ಟಾರೆಯಾಗಿ ಅಧಿವೇಶನದಲ್ಲಿ ಪ್ರಮುಖವಾಗಿ ಚರ್ಚೆಯಲ್ಲಿ ಇದ್ದಂತ ವಿಚಾರವೇ ಅದು.
ಭಾಷಣದಲ್ಲೂ ಕೂಡ ಅದೆಲ್ಲವನ್ನು ಕೂಡ ಉಲ್ಲೇಖ ಮಾಡಲಾಗಿತ್ತು. ಅಂದ್ರೆ ಈ VBG ರಾಮ್ಜಿಗೆ ಸಂಬಂಧಪಟ್ಟ ಹಾಗೆ, ಹಾಗೆ ಕೇಂದ್ರದ ತೆರಿಗೆ ಅನ್ಯಾಯಕ್ಕೆ ಸಂಬಂಧಪಟ್ಟ ಹಾಗೆ, ತೆರಿಗೆ ಅನ್ಯಾಯದ ಜೊತೆಗೆ ಅನುದಾನದ ಹಂಚಿಕೆಯಲ್ಲಿನ ತಾರತಮ್ಯಕ್ಕೆ ಸಂಬಂಧಪಟ್ಟ ಹಾಗೆ, ಜೊತೆಗೆ ಕೇಂದ್ರದಿಂದ ಸರಿಯಾದ ರೀತಿಯಲ್ಲಿ ರಾಜ್ಯಕ್ಕೆ ಅನುದಾನ ಬರ್ತಾ ಇಲ್ಲ, ನಾವು ಜಾಸ್ತಿ ತೆರಿಗೆಯನ್ನು ಕಟ್ತಾ ಇದ್ದೇವೆ, ಅದರ ಅದಕ್ಕೆ ರಿಟರ್ನ್ ಏನು ಬರ್ತಿಲ್ಲ ಎನ್ನುವ ರೀತಿಯಲ್ಲಿ ಒಂದಷ್ಟು ವಿಚಾರಗಳನ್ನ ಭಾಷಣದಲ್ಲಿ ಉಲ್ಲೇಖವನ್ನ ಮಾಡಲಾಗಿತ್ತು. ಇಷ್ಟು ಆಗಿತ್ತಾ? ಹಾಗಿರುವಾಗ ನಿನ್ನೆ ದಿಢೀರ್ ಅಂತ ಹೇಳಿ ಒಂದು ಡೆವಲಪ್ಮೆಂಟ್ ಆಯ್ತು. ಅದೇನಪ್ಪಾ ಅಂದ್ರೆ ಲೋಕಭವನ ಅಂದ್ರೆ ಮುಂಚೆ ರಾಜಭವನ ಅಂತ ಏನ್ ಕರಿತಿದ್ವಿ ಅದನ್ನ ಲೋಕಭವನ ಅಂತ ಮರುನಾಮಕರಣವನ್ನ ಮಾಡಲಾಗಿದೆಯಲ್ಲ, ಲೋಕಭವನದಿಂದ ಒಂದು ಸಂದೇಶ ಮುಖ್ಯ ಕಾರ್ಯದರ್ಶಿಗಳಿಗೆ ಬರುತ್ತೆ. ಅಂದ್ರೆ ರಾಜ್ಯಪಾಲರು ಒಂದು ಸಂದೇಶವನ್ನು ಕಳುಹಿಸಿ ಕೊಡ್ತಾರೆ. ಏನಂತ? ಈ ಭಾಷಣದ ಬಗ್ಗೆ ನನಗೆ ಆಕ್ಷೇಪ ಇದೆ, ಭಾಷಣದಲ್ಲಿ ತಿದ್ದುಪಡಿಯನ್ನ ಮಾಡಿಲ್ಲ ಅಂತಾದ್ರೆ ನಾನು ಯಾವುದೇ ಕಾರಣಕ್ಕೂ ಅಧಿವೇಶನಕ್ಕೆ ಬರೋದಿಲ್ಲ ಎನ್ನುವಂತ ಮಾತನ್ನ ರಾಜ್ಯಪಾಲರು ಹೇಳಿಬಿಡ್ತಾರೆ. ಆ ವಿಚಾರ ಮುಖ್ಯಮಂತ್ರಿಗಳ ಗಮನಕ್ಕೆ ಹೋಗುತ್ತೆ, ಮುಖ್ಯಮಂತ್ರಿಗಳಿಂದ ಕಾನೂನು ಸಚಿವರ ಗಮನಕ್ಕೂ ಕೂಡ ಹೋಗುತ್ತೆ. ಮುಖ್ಯಮಂತ್ರಿಗಳು ಹೇಳ್ತಾರೆ, ನಾವು ಆ ಭಾಷಣದ ವಿಚಾರವನ್ನ ಕೈ ಬಿಡೋದಕ್ಕೆ ಸಾಧ್ಯ ಇಲ್ಲ, ಅದರಲ್ಲಿ ಪ್ರಮುಖ ವಿಚಾರಗಳನ್ನ ಕೈ ಬಿಟ್ವಿ ಅಂತಾದ್ರೆ ಆ ಭಾಷಣ ಸಂಪೂರ್ಣವಾಗಿ ಅರ್ಥ ಕಳ್ಕೊಳ್ಳುತ್ತೆ, ನಾವು ಏನನ್ನ ಹೇಳೋದಕ್ಕೆ ಹೊರಟಿದ್ದೇವೆ ಅದಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಅರ್ಥ ಇರೋದಿಲ್ಲ ಅನ್ನೋದು ಕಾನೂನು ಸಚಿವರು ಹಾಗೆ ಮುಖ್ಯಮಂತ್ರಿಗಳ ವಾದ ಆಗಿರುತ್ತೆ. ಆಗ ರಾಜ್ಯಪಾಲರು ಹೇಳ್ತಾರೆ, ಹಾಗಾದ್ರೆ ನಾನು ಬರಲ್ಲ ಅಧಿವೇಶನಕ್ಕೆ ಅಂತ ಹೇಳಿ. ಅದು ಬಹಳ ದೊಡ್ಡ ಚರ್ಚೆಗೆ ಗ್ರಾಸವಾದಂತ ವಿಚಾರ. ಯಾಕಂದ್ರೆ ಸಂವಿಧಾನದ ಆರ್ಟಿಕಲ್ 176 ನ ಪ್ರಕಾರವಾಗಿ ರಾಜ್ಯಪಾಲರು ಅಧಿವೇಶನಕ್ಕೆ ಬರಲೇಬೇಕಾಗತ್ತೆ. ಅಧಿವೇಶನಕ್ಕೆ ಬಂದು ಸರ್ಕಾರ ಸಿದ್ಧಪಡಿಸಿರುವಂತಹ ಭಾಷಣವನ್ನ ಅವರು ಓದಲೇಬೇಕಾಗುತ್ತೆ. ಇದು ನಿಯಮದ ಪ್ರಕಾರವಾಗಿ ಇರೋದು. ರಾಜ್ಯಪಾಲರು ಬಂದಿಲ್ಲ ಅಧಿವೇಶನಕ್ಕೆ ಅಂತಾದ್ರೆ ಅಧಿವೇಶನ ಅರ್ಥವನ್ನ ಕಳೆದುಕೊಳ್ಳುತ್ತೆ, ಅಧಿವೇಶನ ಆರಂಭ ಕೂಡ ಆಗೋದಿಲ್ಲ. ಹೀಗಾಗಿ ಕಾನೂನು ಸಚಿವರಾಗಿರುವಂತಹ HK Patil ಹಾಗೆ ಅವರ ಒಂದು ತಂಡ, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರಾಗಿರುವಂತಹ ಪೊನ್ನಣ್ಣ, ಇವರೆಲ್ಲರೂ ಕೂಡ ಒಂದು ತಂಡ ಏನಿರುತ್ತೆ, ಇವರೆಲ್ಲರೂ ಕೂಡ ತಕ್ಷಣವೇ ಸಂಜೆ ಸುಮಾರಿಗೆ ಲೋಕಭವನಕ್ಕೆ ದೌಡಾಯಿಸಿ ಬಿಡ್ತಾರೆ. ಅಲ್ಲಿ ಬಂದು ರಾಜ್ಯಪಾಲರ ಮನವೊಲಿಸುವಂತ ಕೆಲಸವನ್ನ ಮಾಡ್ತಾರೆ. ಆಗ ರಾಜ್ಯಪಾಲರು ಸ್ಪಷ್ಟವಾಗಿ ಹೇಳ್ತಾರೆ, 11 ಪ್ಯಾರಾಗಳನ್ನ ಕೈ ಬಿಡಬೇಕು, ಅದರ ಹೊರತಾಗಿ ನಾನು ಬರೋಲ್ಲ ಎನ್ನುವಂತ ಮಾತನ್ನ ಹೇಳ್ತಾರೆ. ಅಂತಿಮವಾಗಿ ಇವರೆಲ್ಲರೂ ಕೂಡ ಮನವೊಲಿಕೆಯನ್ನ ಮಾಡ್ತಾರೆ. ರಾಜ್ಯಪಾಲರು ಕೂಡ ಒಪ್ಕೊಳ್ತಾರೆ, ಆಯ್ತು ನಾನು ಬರ್ತೀನಿ ಎನ್ನುವಂತ ರೀತಿಯಲ್ಲಿ. ಆದ್ರೂ ಕೂಡ ಕುತೂಹಲ ಇತ್ತು, ಇವತ್ತು ಬೆಳಿಗ್ಗೆ 11 ಗಂಟೆಯ ಸುಮಾರಿಗೆ ರಾಜ್ಯಪಾಲರು ಬರ್ತಾರಾ ಏನ್ ಕತೆ ಎನ್ನುವ ರೀತಿಯಲ್ಲಿ. ಅಂತಿಮವಾಗಿ ಇವತ್ತು ರಾಜ್ಯಪಾಲರು ಸದನಕ್ಕೆ ಎಂಟ್ರಿ ಕೊಡ್ತಾರೆ. ಸ್ವತಃ CM Siddaramaiah ನವರೇ ನಗುಮುಖದಿಂದಲೇ ರಾಜ್ಯಪಾಲರನ್ನ ಸ್ವಾಗತಿಸ್ತಾರೆ. ರಾಜ್ಯಪಾಲರು ಆಗಮಿಸ್ತಾರೆ. ಆಗಮಿಸ್ತಾ ಇದ್ದ ಹಾಗೆ ಸೀದಾ ಅವರ ಪೀಠಕ್ಕೆ ಹೋಗ್ತಾರೆ. ಭಾಷಣದ ಆರಂಭದ 13 ವಾಕ್ಯಗಳನ್ನ ರಾಜ್ಯಪಾಲರು ಓದ್ತಾರೆ. ಕೇವಲ 13 ವಾಕ್ಯಗಳನ್ನ, ಉಳಿದಂತ ಯಾವುದೇ ವಿಚಾರಗಳನ್ನು ಕೂಡ ರಾಜ್ಯಪಾಲರು ಓದೋದಿಲ್ಲ. ಸೀದಾ ಕೆಳಗಡೆ ಇಳಿದು ಬರ್ತಾರೆ. ಎಲ್ಲ ಸದಸ್ಯರಿಗೂ ಕೂಡ ನಮಸ್ಕಾರವನ್ನ ಮಾಡ್ತಾ ನಿರ್ಗಮಿಸೋದಿಕ್ಕೆ ಅಥವಾ ಸದನದಿಂದ ಹೊರನಡೆಯೋದಿಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಆ ಸಂದರ್ಭದಲ್ಲಿ ಕಾಂಗ್ರೆಸ್ನ ನಾಯಕರು ದಿಢೀರ್ ಅಂತ ಹೇಳಿ ರಾಜ್ಯಪಾಲರಿಗೆ ಒಂದು ರೀತಿಯಲ್ಲಿ ಅಡ್ಡ ಹೋಗಿ ಬಿಡ್ತಾರೆ. ಪ್ರಮುಖವಾಗಿ HC Balakrishna, MLC ಆಗಿರುವಂತಹ ರವಿ, ಶಾಸಕರಾಗಿರುವಂತಹ ಕೋನರೆಡ್ಡಿ, ಇವರೆಲ್ಲರೂ ಕೂಡ ಆರಂಭದಲ್ಲಿ ಅಡ್ಡ ಹೋಗ್ತಾರೆ. ಆದ್ರೆ ಕಂಪ್ಲೀಟ್ ಅಡ್ಡ ಬಂದಂತವ್ರು ಯಾರು ಅಂದ್ರೆ BK Hariprasad. ಸಂಪೂರ್ಣವಾಗಿ ಒಂದು ರೀತಿಯಲ್ಲಿ ಅಡ್ಡ ಬಂದು ನಿಂತ್ಕೊಂಡು ಬಿಡ್ತಾರೆ. ಹೀಗೆ ಕೈ ತೋರಿಸಿ ಏನೋ ಹೇಳುವಂತ ಪ್ರಯತ್ನವನ್ನು ಕೂಡ BK Hariprasad ಮಾಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂತ ವಿಡಿಯೋ ಕೂಡ ಸದ್ಯ ವೈರಲ್ ಆಗ್ತಾ ಇದೆ. ಆಗ ಮಾರ್ಷಲ್ಗಳು ರಾಜ್ಯಪಾಲರ ರಕ್ಷಣೆಗೆ ಬರ್ತಾರೆ. BK ಹರಿಪ್ರಸಾದ್ರನ್ನ ತಳ್ಳಿ ಅವರ ಶರ್ಟ್ ಕೂಡ ಹರಿದೋಗ್ಬಿಡುತ್ತೆ. ಆ ಸಂದರ್ಭದಲ್ಲಿ ಒಂದಷ್ಟು ಗೊಂದಲ, ಒಂದಷ್ಟು ನೂಕಾಟ, ತಳ್ಳಾಟ, ಗಲಿಬಿಲಿಯ ವಾತಾವರಣ ಇವೆಲ್ಲವೂ ಕೂಡ ನಿರ್ಮಾಣ ಆಗಿಬಿಡುತ್ತೆ. ಅಂತಿಮವಾಗಿ ರಾಜ್ಯಪಾಲರನ್ನ ಮಾರ್ಷಲ್ಗಳು ಸದನದಿಂದ ಹೊರಗಡೆ ಸೇಫ್ ಆಗಿ ಕರ್ಕೊಂಡು ಹೋಗ್ತಾರೆ. ಕೊನೆಗೆ ಸಿಎಂ Siddaramaiah ಅವ್ರನ್ನ ಬೀಳ್ಕೊಡುವಂತ ಕೆಲಸವನ್ನ ಮಾಡ್ತಾರೆ. ರಾಜ್ಯಪಾಲರು ಅಲ್ಲಿಂದ ಹೊರನಡೀತಾರೆ. ಅದಾದ ಬಳಿಕ Siddaramaiah ಬಂದು ಹೇಳ್ತಾರೆ, ಇದು ಸಂವಿಧಾನದ ವಿರುದ್ಧವಾಗಿರುವಂತಹ ನಡೆ, ನಾವು ಸಿದ್ಧಪಡಿಸಿರುವಂತಹ ಭಾಷಣವನ್ನ ರಾಜ್ಯಪಾಲರು ಓದ್ಲೇಬೇಕಾಗಿತ್ತು, ಅವ್ರು ಓದಿಲ್ಲ, ನಾವು ಸುಪ್ರೀಂ ಕೋರ್ಟ್ಗೆ ಹೋಗುವಂತ ನಿರ್ಧಾರವನ್ನ ತೆಗೆದುಕೊಳ್ತೇವೆ ಅಥವಾ ಅದಕ್ಕೆ ಸಂಬಂಧಪಟ್ಟ ಯೋಚನೆ ಮಾಡ್ತೇವೆ ಎನ್ನುವ ರೀತಿಯಲ್ಲಿ Siddaramaiah ಹೇಳ್ತಾರೆ. ಅದಾದ ಬಳಿಕ ಮತ್ತೆ ಸದನ ಆರಂಭ ಆಗುತ್ತೆ. ಸದನದಲ್ಲಿ ವಿಪರೀತ ಗದ್ದಲ ಶುರುವಾಗುತ್ತೆ. ವಿಪಕ್ಷಗಳ ಆಕ್ಷೇಪ ಏನು ಅಂದ್ರೆ, ಇದೀಗ ರಾಜ್ಯಪಾಲರಿಗೆ ಅಗೌರವವನ್ನು ತೋರಿಸಲಾಗಿದೆ, ಅವರಿಗೆ ಗೂಂಡಾಗಳ ರೀತಿಯಲ್ಲಿ ಕಾಂಗ್ರೆಸ್ ನಾಯಕರು ಅಡ್ಡ ಹೋಗಿದ್ದಾರೆ, ಹೀಗಾಗಿ ಅವರೆಲ್ಲರನ್ನೂ ಕೂಡ ಸದನದಿಂದ ಸಸ್ಪೆಂಡ್ ಮಾಡಬೇಕು ಅಂತ ಸ್ಪೀಕರ್ಗೆ ಒತ್ತಾಯಿಸ್ತಾ ಇದ್ದಾರೆ. ಇನ್ನು ಆಡಳಿತ ಪಕ್ಷದವರ ಆಕ್ಷೇಪ ಏನು ಅಥವಾ ಆಡಳಿತ ಪಕ್ಷದವರು ಹೇಳ್ತಾ ಇರೋದೇನಪ್ಪಾ ಅಂದ್ರೆ, ರಾಜ್ಯಪಾಲರು ಸರ್ಕಾರ ಸಿದ್ಧಪಡಿಸಿರುವಂತಹ ಭಾಷಣವನ್ನ ಓದಿಲ್ಲ, ಇದು ಸಂವಿಧಾನಕ್ಕೆ ಅಗೌರವ ತೋರಿಸಿದ ರೀತಿಯಲ್ಲಿ, ಹಾಗೆ ರಾಷ್ಟ್ರಗೀತೆಗೂ ಕೂಡ ರಾಜ್ಯಪಾಲರು ಗೌರವವನ್ನ ತೋರಿಸಿಲ್ಲ, ಇದಕ್ಕೆ ನಾವು ಆಕ್ಷೇಪವನ್ನು ವ್ಯಕ್ತಪಡಿಸ್ತಿದ್ದೇವೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿರ್ಣಯವನ್ನ ಅಂಗೀಕರಿಸಬೇಕು ಎನ್ನುವ ರೀತಿಯಲ್ಲಿ ಆಡಳಿತ ಪಕ್ಷದವರು ಹೇಳ್ತಾ ಇದ್ದಾರೆ. ಈ ರೀತಿಯಲ್ಲಿ ಒಂದಷ್ಟು ಗದ್ದಲ, ಗೌಜು, ಗಲಿಬಿಲಿಯಲ್ಲಿ ಇವತ್ತು ಸದನ ಈಗಲೂ ಈ ಕ್ಷಣಕ್ಕೂ ಕೂಡ ಮುಂದುವರಿತಾ ಹೋಗ್ತಾ ಇದೆ. ಇದು ಆದಂತ ವಿಚಾರ. ಈಗ ಕಾನೂನಿನ ವಿಚಾರಕ್ಕೆ ಬರೋಣ. ಕಾನೂನು ಏನ್ ಹೇಳುತ್ತೆ, ಸಂವಿಧಾನ ಏನ್ ಹೇಳುತ್ತೆ, ರಾಜ್ಯಪಾಲರ ವಾದ ಏನು, ಆಡಳಿತ ಪಕ್ಷದವರ ವಾದ ಏನು, ಅದೆಲ್ಲವನ್ನು ಕೂಡ ಗಮನಿಸ್ತಾ ಹೋಗೋಣ. ಒಂದು ವೇಳೆ ಈ ರೀತಿಯಾದಂಥ ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿ ಮಾತ್ರ ಸೃಷ್ಟಿಯಾಗಿರೋದಲ್ಲ. ಮೊದಲು ಪಶ್ಚಿಮ ಬಂಗಾಳದಲ್ಲಿ ಗಮನಿಸಿದ್ದೇವೆ, ಜಗದೀಪ್ ಧನ್ಕರ್ ಇದ್ದಾಗ ಏನೇನಾಗ್ತಾ ಇತ್ತು ಅಂತ ಹೇಳಿ, ಅವರು ಉಪರಾಷ್ಟ್ರಪತಿಗಳಾಗಿದ್ರು, ನಿಮ್ಗೆ ಗೊತ್ತಿರುವಂತ ಸಂಗತಿ. ಅದಾದ ಬಳಿಕ ತಮಿಳುನಾಡಿನಲ್ಲಂತೂ ಕಂಟಿನ್ಯೂಸ್ 3 ವರ್ಷಗಳಿಂದ ಅದೇ ಆಗ್ತಾ ಇದೆ. ರವಿ ಅನ್ನುವಂಥವ್ರು ಅಲ್ಲಿ ರಾಜ್ಯಪಾಲರು, ಅವರಂತೂ ಆಡಳಿತ ಪಕ್ಷ ಸಿದ್ಧಪಡಿಸಿರುವಂತಹ ಭಾಷಣವನ್ನು ಓದೋದೇ ಇಲ್ಲ. ಅವರು 3 ವರ್ಷದಿಂದ ಅವ್ರು ಓದ್ತಾ ಇಲ್ಲ. ಸ್ಟಾಲಿನ್ ಸರ್ಕಾರದ ಸಂಬಂಧಪಟ್ಟ ವಿರೋಧ ವ್ಯಕ್ತಪಡಿಸುತ್ತೆ, ಅವರೊಂದಷ್ಟು ಹೈಡ್ರಾಮಾ ನಡೀತಾನೆ ಇದೆ. ಇನ್ನು ಕೇರಳಕ್ಕೆ ಬಂದ್ರೆ ಕೇರಳದಲ್ಲೂ ಕೂಡ ಈ ವರ್ಷ ಅದೇ ಆಗಿದೆ. ಅಲ್ಲಿ ರಾಜ್ಯಪಾಲರು ವಿಶ್ವನಾಥ್ ಅರ್ಲೇಕರ್ ಅಂತೇಳಿ ಅವರು ಭಾಷಣದಲ್ಲಿ ತಮಗೆ ಬೇಕಾದಂತ ಪ್ಯಾರಗಳನ್ನು ಓದಿ ಉಳಿದಂತ ಪ್ಯಾರಗಳನ್ನು ಅವರು ಕೈ ಬಿಟ್ಬಿಟ್ರು, ಕೇಂದ್ರ ಸರ್ಕಾರದ ವಿರುದ್ಧ ಇದೆ ಎನ್ನುವ ರೀತಿಯಲ್ಲಿ. ಅಲ್ಲೂ ಕೂಡ ಮುಖ್ಯಮಂತ್ರಿಗಳಾಗಿರುವಂತಹ ಪಿಣರಾಯಿ ವಿಜಯನ್ ಅದಕ್ಕೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ನಮ್ಮ ರಾಜ್ಯದ ಇತಿಹಾಸವನ್ನೇ ತೆಗೆದುಕೊಳ್ಳೋದಾದ್ರೆ, ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದ ಸಂದರ್ಭದಲ್ಲಿ ಕೇಂದ್ರದಲ್ಲಿ ಮನಮೋಹನ್ ಸಿಂಗ್ ಸರ್ಕಾರ ಇತ್ತು. ಆಗ HR Bharadwaj ಅವರು ಅಥವಾ ಹಂಸರಾಜ್ ಭಾರದ್ವಾಜ್ ಅವರು ಇಲ್ಲಿ ರಾಜ್ಯಪಾಲರಾಗಿದ್ರು. ಆಗ ಅವರು ಅದನ್ನೇ ಮಾಡ್ತಾ ಇದ್ರು, ಅಂದ್ರೆ ಆಡಳಿತ ಪಕ್ಷ ಸಿದ್ಧಪಡಿಸಿರುವಂತಹ ಭಾಷಣವನ್ನು ಅವರು ಓದ್ತಾನೆ ಇರಲಿಲ್ಲ. ಆಗ ಒಂದಷ್ಟು ಹೈಡ್ರಾಮಾಗಳೆಲ್ಲವೂ ಕೂಡ ಆಗಿತ್ತು. ಆಗ Siddaramaiah ವಿಪಕ್ಷ ನಾಯಕರಾಗಿದ್ರು. ಈಗ Siddaramaiah ಹೇಳ್ತಿದ್ರಲ್ಲ, ರಾಜ್ಯಪಾಲರು ಸಂವಿಧಾನಕ್ಕೆ ಧಕ್ಕೆ ತಂದ್ರು, ಅಗೌರವ ತಂದ್ರು ಅಂತ ಹೇಳಿ. ಅವತ್ತು Siddaramaiah ವಿಪಕ್ಷ ನಾಯಕರಾಗಿದ್ದ ಸಂದರ್ಭದಲ್ಲಿ ಅವರು ರಾಜ್ಯಪಾಲರನ್ನ ಸಮರ್ಥನೆ ಮಾಡ್ಕೊಂಡಿದ್ರು. ಆ ರೀತಿ ಎಲ್ಲವೂ ಕೂಡ ಆಗಿತ್ತ. ಈ ಕಾನೂನಿನ ವಿಚಾರಕ್ಕೆ ಬರೋಣ. ಕಾನೂನು ಏನ್ ಹೇಳುತ್ತೆ ಅಂದ್ರೆ, ವರ್ಷದ ಮೊದಲ ಅಧಿವೇಶನ ಏನು ಆರಂಭ ಆಗುತ್ತೆ, ರಾಜ್ಯಪಾಲರು ಆಡಳಿತ ಪಕ್ಷ ಅಥವಾ ಸಚಿವ ಸಂಪುಟ ಒಪ್ಪಿಗೆ ಕೊಟ್ಟಿರುವಂತಹ ಭಾಷಣದ ಪ್ರತಿ ಏನಿರುತ್ತೆ ಅದನ್ನ ಓದುವ ಮೂಲಕ ಸದನಕ್ಕೆ ಚಾಲನೆಯನ್ನ ಕೊಡಬೇಕು. ಅದಾದ ಬಳಿಕ ಸದನ ಸುಗಮವಾಗಿ ನಡ್ಕೊಂಡು ಹೋಗುತ್ತೆ. ರಾಜ್ಯಪಾಲರು ಸದನದಲ್ಲಿ ಭಾಗಿಯಾಗೋದು ಕಡ್ಡಾಯ ಅಂತ ಹೇಳಿ ಸಂವಿಧಾನ ಹೇಳುತ್ತೆ, ಆರ್ಟಿಕಲ್ 176. ಇನ್ನು ಭಾಷಣಕ್ಕೆ ಸಂಬಂಧಪಟ್ಟ ಹಾಗೆ ಸ್ಪಷ್ಟವಾದಂತ ಉಲ್ಲೇಖ ಇಲ್ಲ. ಅಂದ್ರೆ ಆಡಳಿತ ಪಕ್ಷ ಸಿದ್ಧಪಡಿಸಿರುವ ಭಾಷಣವನ್ನೇ ಓದಬೇಕಾ ಅಥವಾ ಏನ್ ಮಾಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಅದಕ್ಕೆ ಸಂಬಂಧಪಟ್ಟ ಕ್ಲಾರಿಟಿ ಇಲ್ಲ. ಅದೇ ಈಗೆಲ್ಲ ಗಲಾಟೆ ಗೋಜಲು ಇದೆಲ್ಲದಕ್ಕೂ ಕೂಡ ಕಾರಣ ಆಗ್ತಾ ಇರೋದು. ಒಟ್ಟಾರೆಯಾಗಿ ಆಡಳಿತ ಪಕ್ಷದ ಭಾಷಣವನ್ನ ಓದಬೇಕು ಎನ್ನುವ ರೀತಿಯಲ್ಲಿ ಉಲ್ಲೇಖ ಇದೆ. ಈಗ ರಾಜ್ಯಪಾಲರ ವಾದ ಏನು ಅಂತಂದ್ರೆ, ಓಕೆ, ನಾನು ಸದನಕ್ಕೆ ಅಗೌರವವನ್ನು ತೋರಿಸ್ತಾ ಇಲ್ಲ, ಸಂವಿಧಾನಕ್ಕೆ ನಾನು ಅಗೌರವವನ್ನು ತೋರಿಸ್ತಾ ಇಲ್ಲ, ಆದರೆ ಈ ಜಿ ರಾಮ್ಜಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮೆಲ್ಲರಿಗಿಂತ ದೊಡ್ಡವರಾಗಿರುವಂತಹ ರಾಷ್ಟ್ರಪತಿಗಳೇ ಅಂಕಿತವನ್ನ ಹಾಕಿದ್ದಾರೆ. ಹೀಗಿರುವಂತಹ ಸಂದರ್ಭದಲ್ಲಿ, ರಾಷ್ಟ್ರಪತಿಗಳೇ ಒಪ್ಪಿಗೆಯನ್ನು ಸೂಚಿಸಿರುವ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಜಿ ರಾಮ್ಜಿಯನ್ನ ವಿರೋಧಿಸಿ ಕಟು ಶಬ್ದಗಳಲ್ಲಿ ಭಾಷಣವನ್ನ ಸಿದ್ಧಪಡಿಸಿದೆ. ಅದರಲ್ಲಿ ವಂಚನೆ, ವಿಶ್ವಾಸಘಾತಕ ಹೀಗೆ ಸಾಕಷ್ಟು ಪದಗಳೆಲ್ಲವೂ ಕೂಡ ಇದೆ. ರಾಷ್ಟ್ರಪತಿಗಳೇ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ನಾನು ಕೇಂದ್ರ ಸರ್ಕಾರದ ಪ್ರತಿನಿಧಿಯಾಗಿ ಬಂದು ಇಲ್ಲಿ ಕೂತ್ಕೊಂಡಿದ್ದೇನೆ. ಹೀಗಿರುವಾಗ ರಾಷ್ಟ್ರಪತಿಗಳ ಒಪ್ಪಿಗೆಯನ್ನ ಕೊಟ್ಟು ಕೇಂದ್ರ ಸರ್ಕಾರದ ಪ್ರತಿನಿಧಿಯಾಗಿ ನಾನಿರುವ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಆ ಯೋಜನೆಯನ್ನ ಕಟು ಶಬ್ದಗಳಲ್ಲಿ ನೀವು ವಿರೋಧಿಸಿ ಭಾಷಣವನ್ನು ಸಿದ್ಧಪಡಿಸಿರುವಾಗ ನಾನು ಅದನ್ನು ಓದೋದಕ್ಕೆ ಹೇಗೆ ಸಾಧ್ಯ ಆಗತ್ತೆ ಅನ್ನೋದು ರಾಜ್ಯಪಾಲರ ವಾದ. ನಾನು ಸದನಕ್ಕೇನೋ ಬರ್ತೀನಿ, ಆದ್ರೆ ಭಾಷಣವನ್ನು ನಾನು ಓದೋದಕ್ಕೆ ಸಿದ್ಧನಿಲ್ಲ ಅನ್ನೋದು ಅವ್ರ ವಾದ. ಇನ್ನು ಆಡಳಿತ ಪಕ್ಷದವ್ರ ವಾದ ಏನಪ್ಪಾ ಅಂದ್ರೆ, ಆಡಳಿತ ಪಕ್ಷ ಸಿದ್ಧಪಡಿಸಿರುವಂತ ಭಾಷಣವನ್ನು ಅವ್ರು ಓದ್ಲೇಬೇಕಾಗತ್ತೆ, ಕಾರಣ ಆ ಭಾಷಣಕ್ಕೆ ಸಚಿವ ಸಂಪುಟ ಒಪ್ಪಿಗೆಯನ್ನ ಕೊಟ್ಟಿರುತ್ತೆ, ನೀವು ಅದನ್ನು ಓದ್ಲೇಬೇಕಾಗತ್ತೆ. ಹೀಗೆ ಓದದೆ ಹೋಗ್ಬಿಟ್ರೆ ಇದು ಸಂವಿಧಾನಕ್ಕೆ ಅಗೌರವ ತೋರಿದ ರೀತಿಯಲ್ಲಿ ಅನ್ನೋದು ಆಡಳಿತ ಪಕ್ಷದವರ ವಾದ ಆಗಿದೆ. ಒಟ್ಟಾರೆಯಾಗಿ ಈ ಪ್ರಕರಣ ಏನಾದ್ರೂ ಈಗ ಸುಪ್ರೀಂ ಕೋರ್ಟ್ಗೆ ಹೋಯ್ತು ಅಂತಾದ್ರೆ ಸುಪ್ರೀಂ ಕೋರ್ಟ್ ಅದಕ್ಕೆ ಸಂಬಂಧಪಟ್ಟಾಗೆ ಸ್ಪಷ್ಟವಾದಂತ ವ್ಯಾಖ್ಯಾನವನ್ನು ನೀಡಬೇಕು. ರಾಜ್ಯಪಾಲರು ತಮಗೆ ತೋಚಿದಂತ ಭಾಷಣವನ್ನ ಮಾಡಬಹುದೇ, ಅಥವಾ ತಮಗೆ ಇಷ್ಟವಾದದನ್ನ ಮಾತ್ರ ಓದಬಹುದೇ, ಅಥವಾ ಆಡಳಿತ ಪಕ್ಷ ಕೊಟ್ಟಿದ್ದನ್ನ ಓದಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಇದೆಯಾ, ಏನು ಎತ್ತ, ಆ ಕಾನೂನಿಗೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ವ್ಯಾಖ್ಯಾನವನ್ನ ಮಾಡಬೇಕಾಗತ್ತೆ. ಅಲ್ಲಿಯವರೆಗೂ ಕೂಡ ಈ ಚರ್ಚೆ ಮುಂದುವರಿತಾನೆ ಹೋಗುತ್ತೆ. ಪ್ರತಿ ರಾಜ್ಯಗಳಲ್ಲೂ ಕೂಡ ರಾಜ್ಯಪಾಲರು ವರ್ಸಸ್ ಆಡಳಿತ ಪಕ್ಷ ಎನ್ನುವಂತಹ ಸಂಘರ್ಷ ಹೀಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಇದೀಗ ನಮ್ಮ ರಾಜ್ಯವೂ ಕೂಡ ಅದಕ್ಕೆ ಸಾಕ್ಷಿ ಆದಂತಾಗಿದೆ. ಇದು ಆದಂತ ಬೆಳವಣಿಗೆ. ಈಗ ರಾಜ್ಯಪಾಲರ ಭಾಷಣದ ಕತೆ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ರಾಜ್ಯಪಾಲರು ಆರಂಭದ 13 ವಾಕ್ಯಗಳನ್ನು ಓದಿದಂತ ಕಾರಣಕ್ಕಾಗಿ ಇದೀಗ ಅವರು ಓದಿದ್ದಾರೆ ಅನ್ನೋದೇ ಭಾಷಣ ಅಂಗೀಕಾರ ಆಗತ್ತೆ ಸದನದಲ್ಲಿ. ಇದು ಆದಂತ ಬೆಳವಣಿಗೆ. ಈಗ ಆಡಳಿತ ಪಕ್ಷದವರ ಇನ್ನೊಂದು ಇದೇನಪ್ಪಾ ಅಂದ್ರೆ, ಕೇಂದ್ರ ಸರ್ಕಾರದ ಕೈಗೊಂಬೆ ರೀತಿಯಲ್ಲಿ ಇವರು ಕುಣಿತಾ ಇದ್ದಾರೆ. ಕೇಂದ್ರ ಸರ್ಕಾರ ಅಂದ್ರೆ ರಾಜ್ಯಪಾಲರನ್ನು ತನಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಳ್ತಾ ಇದೆ ಅನ್ನೋದು ಇವ್ರ ವಾದ. ಇತ್ತ ಬಿಜೆಪಿ ಅವ್ರ ವಾದ ಏನಪ್ಪಾ ಅಂದ್ರೆ, ಕೇಂದ್ರ ಸರ್ಕಾರವನ್ನು ಟೀಕೆ ಮಾಡೋದು ಓಕೆ, ರಾಜ್ಯಪಾಲರ ಬಾಯಿಯ ಮೂಲಕ ಯಾಕೆ ಟೀಕೆ ಮಾಡಿಸ್ತೀರಿ ಅನ್ನೋದು ಇವ್ರದ್ದು ವಿಪಕ್ಷದವರ ವಾದ. ಈ ಚರ್ಚೆ ಆಗ್ತಿದೆ ಬಂಧುಗಳೇ, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.